ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಗುರುವಾರದ್ದು ವಿಡಿಯೋ. ನನಗೆ ರಾಯರ ಪೂಜೆ ಮಾಡೋದ್ರೊಳಗೆ ಸ್ವಲ್ಪ ಲೇಟ್ ಆಗೋಯ್ತು, ಒಂಚೂರು ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದ್ರೊಳಗೆ ನನಗೆ ಪೂಜೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಆದರೂ ಕೂಡ ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನು ಈ ವಾರ ಯಾವ ಹೂವು ಕೂಡ ತಂದಿರಲಿಲ್ಲ ಮಾರ್ಕೆಟಿಗೆ ಹೋಗಿ. ಪ್ರತಿ ಗುರುವಾರ ನಾನು ಮಾರ್ಕೆಟಲ್ಲಿ ಹೂವು ತೊಗೊಂಬಂದ್ಕೊ ಬರ್ತೀನಿ. ಆದರೆ ಈ ವಾರ ನನಗೆ ಭಾವನೆ ಎಲ್ಲ ತೊಗೊಂಬಂದು ಕೊಟ್ಟಿದ್ದರು ಪಾಪ, ಹಾಸನಿಂದನೇ ಹೂವು ತೊಗೊಂಬಂದು ಕೊಟ್ಟಿದ್ದರು. ದೇವರಿಗೆ ಅಲಂಕಾರ ಎಲ್ಲ ಆಗಿದ ಮೇಲೆ ನಾನು ಬೃಂದಾವನ ಎಲ್ಲ ಇಟ್ಟು ನಾನು ಅಕ್ಷತೆ ಕಾಳು ಕೂಡ ರೆಡಿ ಮಾಡಿಕೊಂಡೆ. ಅಕ್ಷತೆ ಕಾಳು ಪ್ರತಿ ವಾರ ನಾನು ನಾನು ಚೇಂಜ್ ಮಾಡ್ತೀನಿ, ಹೊಸ್ದಾಗಿ ಅಕ್ಷತೆ ಕಾಳು ರೆಡಿ ಮಾಡ್ಕೋತೀನಿ. ದೇವರಿಗೆಲ್ಲ ಅಲಂಕಾರ ಮುಗ್ದಿದ ಮೇಲೆ ತುಪ್ಪದ ದೀಪ ಕೂಡ ರೆಡಿ ಮಾಡಿಕೊಂಡು ಆಮೇಲೆ ರಂಗೋಲಿ ಹಾಕ್ತೀನಿ ನಾನು. ಏಕೆಂದರೆ ಅಲ್ಲೆಲ್ಲ ಒಡ್ಡಾಡ್ತಾ ಇರ್ತೀನಿ, ನಾನು ತುಣಿತೀನಿ ಅಂತ ಹೇಳಿ ಅಂದ್ಕೊಂಡು ನಾನೆಲ್ಲ ಅಲಂಕಾರ ಮುಗ್ದಿದ ಮೇಲೆ ರ ನಾನು ರಂಗೋಲಿ ಹಾಕ್ತೀನಿ. ನಾನು ರಂಗೋಲಿ ಹಾಕಕ್ಕೆ ಬರಲ್ಲ, ಒಂದು ಚಿಕ್ಕದಾಗಿ ಹಾಕ್ತೀನಿ. ಆಮೇಲೆ ರಾಯರಿಗೆ ತುಪ್ಪದ ದೀಪ ಹಚ್ಚಿ ನಾನು ಚಿಕ್ಕ ಫೋಟೋಸ್ ಕೂಡ ಇಟ್ಕೊಂಡಿದ್ದೀನಿ. ಇದು ಫಸ್ಟ್ ತೊಗೊಂಬಂದಿದ್ದು, ಅದು ಒಂದು ಬೇಡ್ಕೊಂಡು ತೊಗೊಂಬಂದಿದ್ದೆ ನಾನು ಮಂತ್ರಾಲಯದಿಂದ, ಅದನ್ನು ಇಟ್ಕೊಂಡು ರಾಯರ ಪೂಜೆ ಮಾಡ್ತೀನಿ ನಾನು. ಅದಾಗಿದ್ಮೇಲೆ ರಾಯರಿಗೆ ನಮಸ್ಕಾರ ಹಾಕ್ಕೊಂಡು ಪಾಪ ನನ್ನ ಕೆಲ್ಸಕ್ಕೆ ಬೇರೆ ಲೇಟಾಗಿತ್ತು, ನನ್ನ ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ನಾನು ಹೊರಟೆ. ಅಷ್ಟೊತ್ತಿಗೆ ನಮ್ಮ ಅಕ್ಕನ ಮಗ ನಾನು ಬರೋದೊಳಗೆ ದೋಸೆ ರೆಡಿ ಮಾಡಿದ್ದ. ಎಷ್ಟು ಮಾಡಿದೆ?
ಏ, ಒಂದು.
ಒಂದೇ? ನನಗೆ
ನೀನು ತಿನ್ನಲ್ಲ ಅಂದಲ್ಲ, ಎಷ್ಟು ಸಲ ಕೂಗ್ದೆ? ಎರಡಾಯ್ತಾ?
ದುಷ್ಯಂತ್, ಇದು ಏನು ಹಿಂಗೆ ಈರುಳ್ಳಿನೇ ಇಲ್ಲ. ಆನಿಯನ್ ದೋಸೆ ಮಾಡಿದ್ದ, ಆಮೇಲೆ ಸೌತೆಕಾಯಿದು ಕೋಸಂಬರಿ ಕೂಡ ಮಾಡಿದ್ದ. ನಾನು ರೇಗಿಸ್ಕೊಂಡು ಅವನ್ನ ತಿಂದು ನೋಡಿದೆ, ಒಂದು ಹಸಿಮೆಣ್ಸಿನ್ಕಾಯಿ ಸಿಕ್ಬಿಡ್ತು ಬಾಯಿಗೆ ನನಗೆ. ಪಾಪ ನಾನು ಹಂಗೆ ಹೋಗಿದ್ನಲ್ವ, ಅದಕ್ಕೋಸ್ಕರ ಸುಸ್ತಾಗೋ ಬಂದಿರ್ತಾಳೆ ಅಂತ ಹೇಳಿ ಪಾಪ ಅವನು ಆನಿಯನ್ ದೋಸೆ ಮತ್ತು ಕೋಸಂಬರಿ ಎರಡೂ ಮಾಡಿಟ್ಟಿದ್ದ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. <laughs>